ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ guru raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹೀಗೆ ಒಂದು ದಿನ ಬೇಸಿಗೆಯ ಸಮಯದಲ್ಲಿ ನಮ್ಮ ರಾಯರು ತೀರ್ಥಯಾತ್ರೆನ ಮುಗಿಸ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ರಾಯರು ಯೋಚನೆ ಮಾಡ್ತಾರೆ, ತುಂಬಾನೇ ಬಿಸಿಲಿದೆ, ನನ್ನ ಜೊತೆ ಬಂದವರ ಆತ್ಮೀಯರಿಗೂ ಕೂಡ ತುಂಬಾನೇ ಬಿಸಿಲಲ್ವಾ, ತುಂಬಾನೇ ಆಯಾಸ ಆಗಿರುತ್ತೆ, ಸ್ವಲ್ಪ ಹೊತ್ತು ಇಲ್ಲೇ ಅಂದ್ರೆ ಕೃಷ್ಣಾಪುರದಲ್ಲಿ, ಹುಬ್ಬಳ್ಳಿ ಸಮೀಪ ಇರುವಂತಹ ಕೃಷ್ಣಾಪುರದಲ್ಲಿ ಅವರು ಹೋಗ್ತಾ ಇರ್ತಾರೆ. ಕೃಷ್ಣಾಪುರ ಗ್ರಾಮದ ಹತ್ರ ಹೋಗ್ಬೇಕಾದ್ರೆ ಒಂದು ಮರದ ಹತ್ರ ಕುತ್ಕೊಳ್ಳೋಣ, ಸ್ವಲ್ಪ ವಿಶ್ರಾಂತಿ ಪಡೆಯೋಣ, ತುಂಬಾ ಬಿಸಿಲಿದೆ, ನಾನು ಹಂಗೆ ಬರ್ತೀನಿ, ಆದ್ರೆ ನನ್ ಜೊತೆಗಿರೋರ್ಗೂ ಕೂಡ ತುಂಬಾ ತೊಂದರೆ ಆಗತ್ತೆ, ಬೇಡ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ಕೊಂಡು ರಾಯರ್ ಏನ್ ಮಾಡ್ತಾರೆ, ಆ ಮರದ ಕೆಳಗೆ ಕುತ್ಕೋಬೇಕಪ್ಪ ಅಂತಿರ್ಬೇಕಾದ್ರೆ ಅಲ್ಲಿಯ ರಾಜ ನವಾಬ ಮತ್ತು ಅವನ ಸೈನಿಕರು ಮತ್ತು ಬೆಂಬಲಿಗರು ಏನ್ ಮಾಡ್ತಾರೆ ಅಂದ್ರೆ ತುಂಬಾನೇ ದುಃಖದಿಂದ ಬರ್ತಾ ಇರ್ತಾರೆ. ನವಾಬ ಅಂತೂ ತುಂಬಾ ಕಣ್ಣೀರಾಗ್ತಾ ಇದ್ದಾನೆ, ತುಂಬಾ ಕಣ್ಣೀರಾಗ್ತಾ ಇದ್ದಾನೆ. ರಾಯರ್ನ ನೋಡ್ತಾನೆ, ಶ್ರೀ ರಾಯರ್ನ ಅವನು ನವಾಬ ನೋಡ್ತಾನೆ. ಈಗಾಗ್ಲೇ ನವಾಬ ರಾಯರ ಬಗ್ಗೆ ಪವಾಡಗಳನ್ನಾಗಿರ್ಬೋದು, ಮಹಿಮೆಗಳ ಬಗ್ಗೆ ಆಗಿರ್ಬೋದು ಕೇಳಿರ್ತಾನೆ. ಕೇಳಿದಾಗ ಅವನಿಗೆ ಒಂದು ಕ್ಷಣ ಆಶ್ಚರ್ಯ ಆಗತ್ತೆ, ರಾಯರ್ ಇಲ್ಲಿದ್ದಾರಲ್ಲ, ಶ್ರೀರಾಯರ್ ಇಲ್ಲಿದ್ದಾರೆ, ಅವ್ರ ಹತ್ರ ಒಂದ್ ಸ್ವಲ್ಪ ಮಾತಾಡೋಣ ಅಂತ ಏನ್ ಮಾಡ್ತಾನೆ, ಗುರುಗಳ ಹತ್ರ ಬರ್ತಾನೆ. ಗುರುಗಳ ಹತ್ರ ಬಂದಾಗ ಗುರುಗಳು ಕೇಳ್ತಾರೆ, ಯಾಕಪ್ಪ ದುಃಖಿಸ್ತಿದೀಯಾ, ಏನಾಯ್ತು ಅಂತ. ನಮ್ಮ ರಾಯರ್ ಕೇಳ್ತಾರೆ, ಯಾಕಪ್ಪ ದುಃಖಿಸ್ತಾ ಇದೀಯಾ, ಏನಾಯ್ತು ಅಂತ. ಆಗ ನವಾಬ ದುಃಖದಲ್ಲೇ ಹೇಳ್ತಾನೆ, ನನ್ನ ಚಿಕ್ಕ ಮಗುಗೆ ವಿಷ ತುಂಬಿದ ಒಂದು ಹಾವೊಂದು ಕಚ್ಚಿ ಅವನು ಮರಣ ಹೊಂದಿದ. ಅವನ ಇವಾಗ ತಾನೇ ಅಲ್ಲಿ ಮಣ್ ಮಾಡಿ ಬಂದಿದೀವಿ ನೋಡಿ, ಅಲ್ಲಿದೆ ಅಲ್ವಾ, ಇಲ್ಲೇ ಮಣ್ ಮಾಡಿ ಬಂದಿದೀವಿ, ತುಂಬಾ ದುಃಖ ಆಗ್ತಾ ಇದೆ, ಯಾಕಂದ್ರೆ ನಾನು ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ. ಶ್ರೀಗಳ ಹತ್ರ ಹೇಳ್ತಾನೆ, ರಾಯರೇ, ನಾನ್ ತುಂಬಾನೇ ಪ್ರಾಣವನ್ನೇ ಇಟ್ಕೊಂಡಿದ್ದೆ ಅವನ ಮೇಲೆ, ನನ್ ಚಿಕ್ಕ ಮಗು ಮೇಲೆ ತುಂಬಾನೇ ನಾನು ಆಸೆನೆ ಇಟ್ಕೊಂಡಿದ್ದೆ, ಹಿಂಗಾಗ್ಬಿಡ್ತು, ತುಂಬಾ ದುಃಖ ಆಗ್ತಾ ಇದೆ, ತುಂಬಾ ನನ್ನ ದುಃಖನ ಯಾರ ಹತ್ರ ಕೂಡ ಹೇಳ್ಕೊಳಕ್ ಆಗ್ತಾ ಇಲ್ಲ, ಇವಾಗ ತಾನೇ ಬರ್ತಾ ಇದೀವಿ ನೋಡಿ, ನಾನು ಮಣ್ಣನ್ನ ಕೊಟ್ಟು ನಿಮಗ್ ಭೇಟಿ ಆಗುವಂತ ಪ್ರಸಂಗ ಬರುತ್ತಂತ ಅನ್ಕೊಂಡಿರ್ಲಿಲ್ಲ, ನಿಮ್ಮ ಬಗ್ಗೆ ಕೇಳಿದ್ದೆ ನಾನು ಅಂತ ದುಃಖದಲ್ಲೇ ಕಣ್ಣೀರ್ ಹಾಕೊಂಡ್ ಹೇಳ್ತಾ ಇರ್ತಾನೆ. ರಾಯರ್ ಹೇಳ್ತಾರೆ, ಸಮಾಧಾನ ಮಾಡ್ಕೊ ಅಂತ. ರಾಯರ್ ಏನ್ ಮಾಡ್ತಾರೆ ಅಂದ್ರೆ 5 ನಿಮಿಷ ಶ್ರೀ ಮೂಲರಾಮ ಅವರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. 5 ನಿಮಿಷ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ಕೋತಾರೆ ರಾಯರು. ಪ್ರಾರ್ಥನೆ ಮಾಡ್ಕೊಂಡಾಗ ರಾಯರು ಹೇಳುವಂತ ಎರಡನೇ ಮಾತೆ, ಫಸ್ಟ್ ಆ ದೇಹವನ್ನ ಹೊರಗ್ ತೆಗೀರಿ, ನೀನ್ ಎಲ್ಲಿ ಮಣ್ಣು ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇದೀಯಲ್ಲಪ್ಪ, ನಿನ್ ಮಗನ್ ದೇಹವನ್ನ ಹೊರಗ್ ತೆಗಿ ಅಂತಾರೆ. ನವಾಬನಿಗೆ ಮತ್ತು ಅವನ ಸೈನಿಕರು, ಅವನ ಬೆಂಬಲಿಗರು ಇರ್ತಾರಲ್ವಾ, ಊರಿನ ಗ್ರಾಮಸ್ಥರಿಗೂ ಕೂಡ ತುಂಬಾನೇ ವಿಚಿತ್ರ ಆಗ್ಬಿಡುತ್ತೆ. ಏನು ಈ ಶ್ರೀಗಳು ಹಿಂಗ್ ಹೇಳ್ತಾ ಇದ್ದಾರಲ್ಲ, ಆ ದೇಹವನ್ನ ಇವಾಗ ತಾನೇ ಮಣ್ ಮಾಡಿ ಬಂದಿದೀವಿ, ಅದನ್ನ ಹೊರಗ್ ತೆಗಿ ಅಂತ ಹೇಳ್ತಾರಲ್ಲ ಇವ್ರು ಅಂತ ಕೆಲವ್ರು ಏನ್ ಮಾಡ್ತಾರಂದ್ರೆ ವಿಚಿತ್ರವಾಗಿ ಗುರುಗಳನ್ನ, ಶ್ರೀಗಳನ್ನ ನೋಡೋಕೆ ಅವರು ಶುರು ಮಾಡ್ತಾರೆ. ತುಂಬಾ ವಿಚಿತ್ರವಾಗಿ ನೋಡೋಕ್ ಶುರು ಮಾಡ್ತಾರೆ. ಆದ್ರೆ ನವಾಬನಿಗೆ ರಾಯರ ಒಂದು ಶಕ್ತಿ ಆಗಿರ್ಲಿ, ಪವಾಡಗಳ ಬಗ್ಗೆ ಆಗಿರ್ಲಿ ಕೇಳಿರ್ತಾನಲ್ವಾ, ಅವನಿಗೆ ಒಂದು ಏನೋ ಒಂದು ಧೈರ್ಯ. ರಾಯರ್ ಹೇಳಿದಾರಂತ ಅಂದ್ರೆ, ಈ ಶ್ರೀಗಳು ಹೇಳಿದಾರಂತ ಅಂದ್ರೆ ಸಾಮಾನ್ಯದವರಲ್ಲ, ದೇವರೇ ನನ್ಗೆ ಈ ಸಮಯದಲ್ಲಿ ಇವ್ರನ್ನ ಕಳ್ಸಿದಾನಂತ ಅನ್ಸುತ್ತೆ, ನಾನ್ ಮಾಡ್ತೀನಿ ಆ ಕೆಲ್ಸ ಅಂತ ಫಸ್ಟ್ ದೇಹವನ್ನ ಹೊರಗ್ ತೆಗಿತಾನೆ. ಮಗನ್ ದೇಹವನ್ನ ಏನು ಮಣ್ ಮಾಡಿರ್ತಾರಲ್ವಾ ಅವರು, ಮರಣ ಹೊಂದಿದ ಅಂದ್ಬಿಟ್ಟು ಅದು ದೇಹವನ್ನ ಹೊರಗ್ ತೆಗಿತಾರೆ.
ಅವಾಗ ರಾಯರ್ ಏನ್ ಮಾಡ್ತಾರಂದ್ರೆ ಅವರ ಕಮಂಡಲದಿಂದ ಶುದ್ಧವಾದ ನೀರನ್ನ ಅವರ ಮೇಲೆ ಶ್ರೀ ಮೂಲರಾಮ ಅವರನ್ನ ನೆನೆಸ್ಕೊಂಡು, ಶ್ರೀಹರಿನ ನೆನೆಸ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಸಿಂಪಡಿಸ್ತಾರೆ. ಸಿಂಪಡಿಸಿದಾಗ ಆ ಮಗು ಒಂದು ಹೂವು, ನೀವು ಒಂದು ಗಿಡದಲ್ಲಿ ಒಂದು ಹೂವನ್ನ ತಗೊಂಡ್ರೆ ಎಷ್ಟು ಸ್ಮೂತ್ ಆಗಿ ಬರುತ್ತೋ ಹಂಗೆ ನಿದ್ರೆ ಮಾಡ್ತಿದ್ದ ಮಗು ಎದ್ದಿದೆ ಏನೋ ಅನ್ಬೇಕು, ಅಷ್ಟು ಆರಾಮಾಗಿ ಆ ಮಗು ಎದ್ದು ಅಪ್ಪನ ಅಮ್ಮನ ಎಲ್ಲರನ್ನು ಕೂಡ ಕಣ್ಬಿಟ್ಟು ನೋಡೋಕೆ ಶುರು ಮಾಡ್ಬಿಡುತ್ತೆ. ಅಪ್ಪನ ಬಂದು ತಬ್ಕೊಂಡು ಅಳುತ್ತೆ. ಅತ್ತಾಗ ಅಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಎಲ್ಲರೂ ಕೂಡ ರಾಯರಿಗೆ ನಮಸ್ಕಾರ ಮಾಡಕ್ ಶುರು ಮಾಡ್ಬಿಡ್ತಾರೆ. ಅಪ್ಪ, ನೀವು ಸಾಮಾನ್ಯದರಲ್ಲ, ದೇವ್ರೇ ನಿಮ್ ರೂಪದಲ್ಲಿ ಇಲ್ಲಿ ಭೂಮಿ ಮೇಲೆ ತಿರುಗಾಡ್ತಿದೀರಾ, ನೀವು ದೇವರೇ, ನೀವೇನ್ ಬೇರೆ ಏನಲ್ಲ ಅಂದ್ಬಿಟ್ಟು ರಾಯರ್ ಅವ್ರಿಗಾದಂತ ಸಂತೋಷ, ರಾಯರ ಮೇಲೆ ಇನ್ನಿಷ್ಟು ಅವ್ರಿಗೆ ಏನಂತ ಅಂದ್ರೆ ರಾಯರು ಸಾಮಾನ್ಯದವರಲ್ಲ, ರಾಯರನ್ನ ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಅಂತ ನವಾಬ ಏನ್ ಮಾಡ್ಬಿಡ್ತಾನಂದ್ರೆ, ನನ್ನ ಜೀವವರೆಗೂ ಇರೋರ್ಗು ಕೂಡ ನಿಮ್ಮನ್ನ ಮರೆಯಲ್ಲ ತಂದೆ ಅಂತ ಶ್ರೀಗಳಿಗೆ ಅವರು ಧನ್ಯವಾದವನ್ನ ಹೇಳ್ತಾರೆ. ಇದೇ ರೀತಿ ಇನ್ನೊಂದಿನ ಏನಾಗತ್ತೆ, ಒಮ್ಮೆ ದೇಸಾಯಿ ಅನ್ನುವರ ಮನೆಗೆ, ಅಂದ್ರೆ ಒಂದು ಗ್ರಾಮದ ಅವರು ಮುಖ್ಯಸ್ಥರು ಆಯ್ತಾ, ಒಂದು ಗ್ರಾಮದ ಮುಖ್ಯಸ್ಥರು, ಒಂದು ದೊಡ್ಡವರು ಅಂತ ಅನ್ಕೊಳ್ಳಿ, ಊರಲ್ಲಿ ಒಬ್ರು ದೊಡ್ಡವರು ದೇಸಾಯಿ ಅನ್ನೋರು ಕೂಡ ರಾಯರ ಮೇಲೆ ವಿಪರೀತವಾದಂತ ಪ್ರೀತಿನ ಇಟ್ಕೊಂಡಿರ್ತಾರೆ. ವಿಪರೀತವಾದಂತ ಪ್ರೀತಿನ ರಾಯರಿಗೆ ಹೇಳಿರ್ತಾರೆ ಅವರು ಪ್ರೀತಿಯಿಂದ, ಗುರುಗಳೇ ನಮ್ ಮನೆಗ್ ಒಂದ್ಸಲ ಬನ್ನಿ, ನಿಮ್ನ ಮನೆ ಕರೆಸ್ಕೋಬೇಕು, ನೀವು ನಿಮ್ಮ ಪಾದ ನಮ್ಮ ಮನೇಲಿ ಇಡ್ಬೇಕು, ನೀವು ನಮ್ಮ ಮನೇಲಿ ಬರ್ಬೇಕು ಅಂತ ನಮಗ್ ತುಂಬಾ ಆಸೆ ಇದೆ, ಒಂದು ಸಲ ನಮ್ ಮನೆಗ್ ಬನ್ನಿ ಅಂತ ತುಂಬಾನೇ ಗಂಡ ಹೆಂಡತಿ ಇಬ್ರು ಕೂಡ ದಂಪತಿಗಳು ಕೇಳ್ಕೊತಾರೆ ಶ್ರೀಗಳ ಹತ್ರ. ಶ್ರೀಗಳು ಶ್ರೀ ರಾಯರು ಏನ್ ಮಾಡ್ತಾರಂತ ಅಂದ್ರೆ, ಖಂಡಿತ ಬರ್ತೀನಿ. ನಾನು ಒಂದು ವಿಡಿಯೋದಲ್ಲೂ ಕೂಡ ಹೇಳಿದೀನಿ, ಯಾರು ಸ್ವಚ್ಛ ಮನಸ್ಸಿಂದ ಭಕ್ತಿಯಿಂದ ಶ್ರದ್ಧೆ ಭಕ್ತಿಯಿಂದ ರಾಯರಿದ್ದಾರೆ ಅಂತ ಅವ್ರನ್ನ ಪ್ರೀತಿಯಿಂದ ಕರೀತಾರೋ ಅಂತವ್ರು ಎಂತ ಕಷ್ಟದಲ್ಲಿದ್ರು ಸರಿ, ಅಥವಾ ಅವರು ಅವ್ರನ್ನ ರಾಯರ್ನ ನೋಡ್ಬೇಕು ಅನ್ಕೊಂಡ್ರು ಸರಿ, ಅಥವಾ ರಾಯರಲ್ಲಿ ಅವ್ರ ಕಷ್ಟವನ್ನ ಹೇಳ್ಕೋಬೇಕಂತ ಅಂದ್ರೂ ಸರಿ, ಖಂಡಿತವಾಗ್ಲೂ ಕೂಡ ರಾಯರು ಯಾವ್ದೋ ಒಂದು ರೂಪದಲ್ಲಿ ಬರ್ತಾರಂತ ನಾನು ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಕಷ್ಟದಲ್ಲಿ ಇರೋರ್ ಪಾಲಿಗಾಗಿರ್ಬೋದು, ನಂಬಿದವ್ರ ಪಾಲಿಗಾಗಿರ್ಬೋದು, ಗುರುಗಳು ಅವಾಗಿಂದಲೂ ಇವಾಗಿನವರೆಗೂ ಕೂಡ ಮುಂದೆನೂ ಕೂಡ ಇಲ್ಲ ಅನ್ನುವಂತ ಮಾತೇ ಎಲ್ಲ ಖಂಡಿತವಾಗ್ಲೂ ಕೂಡ ಯಾವ್ದೋ ಒಂದು ರೂಪದಲ್ಲಿ ಬಂದು ಸ್ಪಂದಿಸ್ತಾರೆ. ಅದೇ ರೀತಿ ಏನ್ ಮಾಡ್ತಾರಂತ ಅಂದ್ರೆ, ಗುರುಗಳು ಅವ್ರ ಮನೆಗ್ ಬರ್ತಾರೆ, ಗುರುಗಳು ದೇಸಾಯಿ ಅವ್ರ ಮನೆಗ್ ಬರ್ತಾರೆ. ಗುರುಗಳನ್ನ ನೋಡೋಕೆ ತುಂಬಾ ಜನ ಬಂದ್ಬಿಡ್ತಾರೆ, ದೊಡ್ಡ ದೊಡ್ಡವರು ಎಲ್ಲರೂ ಕೂಡ ಬಂದ್ಬಿಡ್ತಾರೆ, ಗ್ರಾಮಸ್ಥರು, ದೊಡ್ಡವರು, ಅಕ್ಕಪಕ್ಕದ ಹಳ್ಳಿಯವರು ಕೂಡ. ಕೆಲವು ಜನಗಳು ಏನ್ ಮಾಡ್ತಾರೆ ಅಂದ್ರೆ ಗುರುರಾಯರ್ನ ಶ್ರೀಗಳನ್ನ ನೋಡೋಕೆ ತುಂಬಾ ಜನಗಳಲ್ಲಿ ಬಂದ್ಬಿಡ್ತಾರೆ. ಬಂದಾಗ ಏನಾಗುತ್ತೆ ಅಂದ್ರೆ, ದೇಸಾಯಿ ಅವರು ಊರಿನ ಹಿರೇ ಮನುಷ್ಯ ಅಲ್ವಾ ಅವರು, ಅವ್ರೇನ್ ಮಾಡ್ತಾರಂತ ಅಂದ್ರೆ ಮುಖ್ಯಸ್ಥರು, ಅವ್ರೇನ್ ಮಾಡ್ತಾರಂತ ಅಂದ್ರೆ ಎಲ್ಲವನ್ನು ಕೂಡ ಅಂದ್ರೆ ಅವರಿಗೆ ಬಂದವರಿಗೆ ಏನಾದ್ರೂ ಕೂಡ ಬಡಿಸ್ಬೇಕಲ್ವಾ, ಏನಾದ್ರೂ ಒಂದಿಷ್ಟು ಊಟವನ್ನಾಗ್ಲಿ, ಊಟದ ವ್ಯವಸ್ಥೆ ಆಗಿರ್ಲಿ, ಒಂದು ಸಿಹಿ ಪದಾರ್ಥದ ವ್ಯವಸ್ಥೆ ಆಗಿರ್ಲಿ, ಗುರುಗಳು ಬಂದಿದ್ದಾರೆ ಅಂದ್ರೆ ಗುರುಗಳನ್ನ ಹಂಗೆ ಕಳ್ಸಕ್ಕಾಗತ್ತಾ, ನಮ್ ಪ್ರೀತಿಯಿಂದ ಗುರುಗಳಿಗೆ ಒಂದ್ ಸೇವೆನ ಮಾಡ್ಬೇಕಂತ ಅವ್ರೇನ್ ಮಾಡ್ತಾರೆ ಅಂದ್ರೆ ಸಂಭ್ರಮದಿಂದ ಒಂದು ಹಬ್ಬದ ರೀತಿಲಿ ಗುರುಗಳು ಬಂದಿದಾರೆ ಅಂದ್ರೇನೆ ಸಾಕು, ನಮ್ಮನೆ ಗುರುಗಳು ಬಂದಿದ್ದಾರೆ, ಗುರುಗಳು ಪಾದ ನಮ್ಮನೇಲಿ ಇಟ್ಟಿದ್ದಾರೆ ಅಂತ ಅಂದ್ರೆ ನಮ್ ಪುಣ್ಯ ಅನ್ಕೊಂಡು ಎಲ್ಲಾ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಎಲ್ಲಾ ವ್ಯವಸ್ಥೆ ಮಾಡೋದ್ರಲ್ಲಿ ದಂಪತಿಗಳಿಬ್ರು ಕೂಡ ತುಂಬಾನೇ ಬ್ಯುಸಿ ಆಗ್ಬಿಡ್ತಾರೆ. ಎಲ್ಲವನ್ನು ಕೂಡ ಅಡಿಗೆ ಮಾಡೋದಾಗಿರ್ಬೋದು, ಸಿಹಿ ಪದಾರ್ಥಗಳನ್ನ ಮಾಡೋದಾಗಿರ್ಬೋದು. ಅದೇ ರೀತಿ ಸಿಹಿ ಪದಾರ್ಥಗಳಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಶೀಕರಣೆ ಮಾಡೋಕೆ ಶುರು ಮಾಡ್ತಾರೆ. ಶೀಕರಣೆ ಅಂದ್ರೆ ಮಾವಿನಕಾಯಿದು ಶೀಕರಣೆ. ಬೇಸಿಗೆ ಕಾಲ ಅಂತ ಆಗ್ಲೇ ಏನ್ ಹೇಳಿದ್ನಲ್ವಾ, ಅದೇ ರೀತಿ ಬೇಸಿಗೆ ಕಾಲದಲ್ಲಿ ನಮ್ಮ ರಾಯರಿಗೂ ಕೂಡ ಮಾವಿನ ಹಣ್ಣು ಅಂದ್ರೆ ತುಂಬಾನೇ ಇಷ್ಟ ಅಂತ ಕೂಡ ತುಂಬಾ ಜನಗಳು ಕೇಳ್ಪಟ್ಟಿರ್ತೀರಾ. ಅವರಿಗೆ ಶೇಖರಣೆ ಮಾಡ್ಬೇಕಂತ ತುಂಬಾ ಏನ್ ಮಾಡ್ತಾರೆ ಅಂದ್ರೆ ದೊಡ್ಡ ಪಾತ್ರೆಯಲ್ಲಿ ರೆಡಿ ಮಾಡೋಕೆ ಶುರು ಮಾಡ್ತಾರೆ. ಅದೇ ರೀತಿ ಏನಾಗುತ್ತೆ ಅಂದ್ರೆ ಬಂದವ್ರನ್ನು ಕೂಡ ವಿಚಾರಿಸ್ಕೋಬೇಕು, ಆ ಕಡೆ ಈ ಕಡೆ ಓಡಾಡ್ಬೇಕು. ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ದೇಸಾಯಿ ಅವರ ಒಂದು ಮಗು ಏನ್ ಮಾಡ್ತಾರೆ ಅಂದ್ರೆ ಏನಿದೆ ಅಂತ ಇಣ್ಕೋಕ್ ಹೋಗಿ ಆ ಪಾತ್ರೆಯಲ್ಲಿ ಇಣ್ಕೋಕ್ ಹೋಗಿ ಶೇಖರಣೆ ಒಂದು ಪಾತ್ರೆಯಲ್ಲಿ ಬಿದ್ದೋಗ್ಬಿಡುತ್ತೆ. ಬಿದ್ದೋಗ್ಬಿಟ್ಟು ಏನಾಗುತ್ತೆ, ಆ ಒಂದು ಮಗು ಕೂಡ ಮರಣ ಹೊಂದುತ್ತೆ. ಮರಣ ಹೊಂದಿದಾಗ ಇವರಿಗೆ ದಂಪತಿಗಳಿಗೆ ಅದು ಗೊತ್ತಾಗುತ್ತೆ ವಿಷಯ ಎಲ್ಲಿದೆ ಅಂತ. ಹುಡುಕಾಡ್ದಾಗ ಮಗುನ ಹುಡುಕಾಡ್ತಾರೆ, ಎಲ್ಲಿದೆ ಮಗು ಕಾಣಿಸ್ತಾ ಇಲ್ಲ, ಎಲ್ಲಿದೆ ನಮ್ಮ ಮಗು ಅಂತ ಹುಡುಕಾಡ್ದಾಗ ಶೇಖರಣೆಯಲ್ಲಿ ಬಿದ್ದ್ಬಿಟ್ಟಿದೆ. ಈಗ ಇದನ್ನ ಹೊರಗಡೆ ಹೋಗಿ ಹೇಳ್ಬಿಟ್ರೆ ಗುರುಗಳು ಬಂದಿದ್ದಾರೆ, ಗುರುಗಳನ್ನ ನೋಡೋಕೆ ಎಷ್ಟೋ ಜನಗಳು ಬಂದಿದ್ದಾರೆ, ಈ ವಿಷಯನ ನಾನು ಹೇಳ್ಬಿಟ್ರೆ, ಈ ದುಃಖದ ಸಂಗತಿನ ಹೇಳ್ಬಿಟ್ರೆ ಎಲ್ಲ ಕೂಡ ನಾವ್ ಇಷ್ಟೊತ್ತು ಏನ್ ಮಾಡಿದ್ವೋ ಅದಾಯ್ತು, ಈಗ ಗುರುಗಳು ಬಂದಿದ್ದಾರೆ, ನಾವ್ ಈ ವಿಷಯನ ಹೇಳಿದ್ರೆ ಎಲ್ಲರಿಗೂ ಕೂಡ ಒಂದು ದುಃಖ ಉಂಟಾಗುತ್ತೆ, ಬೇಡ ಅಂತ ಆ ದಂಪತಿಗಳು ನೋಡಿ ಆ ದುಃಖವನ್ನ ತಮ್ಮ ಮನ್ಸಲ್ಲೇ ಇಟ್ಕೋತಾರೆ, ಯಾರ ಹತ್ರ ಕೂಡ ಹೇಳೋದಿಲ್ಲ. ಆದ್ರೆ ರಾಯರಿಗೆ ಅದೊಂದು ಸೂಚನೆ ಮುಖಾಂತರ ಗೊತ್ತಾಗ್ಬಿಡುತ್ತೆ, ನಮ್ಮ ಶ್ರೀಗಳಿಗೆ ದೈವ ಒಂದು ಸೂಚನೆಯಿಂದ ಗೊತ್ತಾಗ್ಬಿಡುತ್ತೆ. ಗೊತ್ತಾಗಿ ಅವ್ರೇನ್ ಮಾಡ್ತಾರೆ, ಮಗುನ ಕರೀರಿ ಅಂತಾರೆ. ಮಗುನ ಕರೀರಿ ಅಂದಾಗ ಇಲ್ಲ, ಈ ತರ ಆಗಿದೆ, ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಇಲ್ಲಿ ಎಲ್ಲರೂ ಕೂಡ ಎಷ್ಟೋ ಖುಷಿಯಿಂದ ಇದ್ದೀವಿ, ಇದನ್ನ ಹೇಳ್ಬಾರ್ದು ಅಂತ ನಮ್ಮ ಮನ್ಸಲ್ಲೇ ಮುಚ್ಚಿಟ್ಕೊಂಡಿವಿ ಅಂತ ದಂಪತಿಗಳು ಅಳೋಕೆ ಶುರು ಮಾಡ್ತಾರೆ. ಅವರಿಗೆ ಕಂಟ್ರೋಲ್ ಆಗೋದಿಲ್ಲ, ಅಷ್ಟೊಂದು ಅಳೋಕೆ ಶುರು ಮಾಡ್ತಾರೆ. ಅವರಿಗೆ ಕಣ್ಣೀರು ತಡಿಯೋಕ್ ಆಗೋದಿಲ್ಲ. ರಾಯರ ಹತ್ರ ಒಂದ್ ತಾಯಿ ಹತ್ರ ಹೇಳ್ಕೊತಿದ್ದೀನಿ ಅಂತ ಎಲ್ಲ ಹೇಳ್ಕೊಂಡು ಅಳೋಕ್ ಶುರು ಮಾಡ್ಬಿಡ್ತಾರೆ. ಅವಾಗ ರಾಯರ್ ಹೇಳ್ತಾರೆ, ಮಗುನ ಕರ್ಕೊಂಬನ್ನಿ, ಖಂಡಿತವಾಗ್ಲೂ ಕೂಡ ಈ ತರ ಆಗೋಕ್ ಸಾಧ್ಯ ಇಲ್ಲ, ನೀವು ಪ್ರೀತಿಯಿಂದ ಕರೆದಿದ್ದೀರಾ, ಇಷ್ಟು ಜನಗಳು ಪ್ರೀತಿಯಿಂದ ಬಂದಿದ್ದಾರೆ, ಇದೆಲ್ಲವೂ ಕೂಡ ಆಗೋಕ್ ಸಾಧ್ಯ ಇಲ್ಲ, ಮಗುನ ಕರ್ಕೊಂಬನ್ನಿ ಅಂತ ಶ್ರೀ ಮೂಲರಾಮ ಅವರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು, ಶ್ರೀಹರಿನ ಮನಸ್ಸಲ್ಲಿ ನೆನೆಸ್ಕೊಂಡು ತಮ್ಮ ಕಮಂಡಲದಿಂದ ಶುದ್ಧ ನೀರನ್ನ ಆ ಮಗು ಮೇಲೆ ಸಿಂಪಡಿಸ್ತಾರೆ. ಆ ಮಗು ಕೂಡ ಹೂವಿನ ತರ ಎದ್ದು ಬರುತ್ತೆ. ಇದನ್ನ ನೋಡಿದಂತಹ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ಕೂಡ ರಾಯರ ಪವಾಡಕ್ಕೆ ಮೆಚ್ಕೋತಾರೆ, ಜೀವನ ಪೂರ್ತಿ ನಿಮ್ ಸೇವೆನ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಈ ಕೆಟ್ಟದ್ದು ಅನ್ನೋದು ಅವಾಗಿಂದಲೂ ಕೂಡ ಇದೆ. ಅಂದ್ರೆ ಒಳ್ಳೆ ಕೆಲಸದ ಮೇಲೆ ಸಾವಿರ ಪರೀಕ್ಷೆಗಳು ನಡೀತಾ ಇರುತ್ತಂತಾರಲ್ಲ, ಅದು ಸುಳ್ಳಲ್ಲ, ಅವಾಗಿಂದಲೂ ಕೂಡ ಇದೆ. ಅದೇ ರೀತಿ ಅಲ್ಲಿ ಇರುವಂತ ಒಂದು 4-5 ಜನಗಳು ಏನ್ ಮಾಡ್ತಾರಂತ ಅಂದ್ರೆ ರಾಯರ ಬಗ್ಗೆ ಎಲ್ಲ ಕೇಳಿರ್ತಾರೆ, ರಾಯರ್ ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲೆಲ್ಲಿ ಬರ್ತಾರೋ ಎಲ್ಲವನ್ನು ಕೂಡ ವಿಚಾರಿಸ್ತಾ ಇರ್ತಾರೆ. ಅವರು ನವಾಬನ ಇದ್ರಲ್ಲಾಗಿದ್ದು ಕೂಡ ಗಮನಿಸಿರ್ತಾರೆ, ಇಲ್ಲಿ ಕೂಡ ಗಮನಿಸಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲ ಇದು ಸುಳ್ಳು, ರಾಯರು ಬದುಕ್ಸಿಲ್ಲ, ರಾಯರು ಈ ಶ್ರೀಗಳು ಬೇಕಂತಾನೆ ಮಾಡಿಸಿದಾರೆ ಇದನ್ನ. ನಾನ್ ಹಿಂಗ್ ಬರ್ತೀನಿ, ಆ ಪಾಪು ನಂಗೆ ಬಿಳಂಗ್ ಮಾಡು, ಆ ತರ ಆಗಿದೆ, ನಾನು ಉಳಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಕೂಡ ಹಂಗೇನೆ ಆಗಿತ್ತು. ನವಾಬ ಇವ್ರು ಕರೆಕ್ಟ್ ಆಗಿ ಬಂದ್ರು ಅಲ್ಲಿಗೆ, ಇವರೇ ಹೇಳಿ ಮಾಡಿಸಿದ್ದು, ರಾಜನಿಗೆ ಹೇಳಿ ಇವ್ರು ಪವಾಡಗಳು ಏನೋ ಮಾಡ್ತೀವಂತ ತೋರಿಸ್ಕೊಂತ ಇದಾರಂತ. ಒಂದ್ ಏನಾಗತ್ತಂದ್ರೆ ಕೀಳು ಮಟ್ಟದ ಆಲೋಚನೆ ಮಾಡ್ಬಿಡ್ತಾರೆ ರಾಯರ ಬಗ್ಗೆ. ತುಂಬಾನೇ ಇವರು ಕೇವಲವಾಗಿ ತಿಳ್ಕೊಂಡ್ಬಿಡ್ತಾರೆ, ಬೇರೆಯವ್ರ ತರ ರಾಯರಂತ ಅನ್ಕೊಂಡ್ಬಿಡ್ತಾರೆ. ಖಂಡಿತವಾಗ್ಲೂ ಕೂಡ ಬೇರೆಯವ್ರ ತರ ರಾಯರ ಅಲ್ವೇ ಅಲ್ಲ. ರಾಯರ ಒಂದು ದೇವರ ಮಗ ಅವರು, ಆಯ್ತಾ? ಗುರುಗಳು ಮಾತ್ರ ಅಲ್ಲ, ನಂಬಿದವರ ಪಾಲಿಗೆ ಅವರು ಆರಾಧ್ಯ ದೇವರು ಕೂಡ, ಸರಿನಾ? ರಾಯರ ಮೇಲೆ ಇವ್ರೇನ್ ಮಾಡ್ಬಿಡ್ತಾರೆ ಅಂದ್ರೆ ಒಂದು ಪರೀಕ್ಷೆನ ಇಟ್ಕೋತಾರೆ. ರಾಯರು ಒಂದು ದಿನ ಏನ್ ಮಾಡ್ತಾರೆ, ಇದೇ ರೀತಿ ಅವರು ಹಂಗೆ ಹೋಗ್ತಾ ಇರ್ತಾರಲ್ವಾ, ಅವರು ಹಂಗೆ ಒಂದೂರಿಂದ ಒಂದೂರಿಗೆ ಹೋಗ್ತಾ ಇರ್ತಾರೆ, ಎಲ್ಲರ ಕಷ್ಟ ಸುಖಗಳನ್ನ ವಿಚಾರಿಸ್ಬೇಕಾದ್ರೆ ಒಂದು ದಿನ ಏನಾಗತ್ತೆ, ಅವ್ರು ಬರೋ ದಾರಿಲೆ, ಯಾವ ದಾರಿಲಿ ಅವ್ರು ಬರ್ತಾರೋ, ಯಾವ ಊರಿಗೆ ಹತ್ರ ಇರ್ತಾರೋ, ಅವ್ರು ಬರೋ ದಾರಿಲೆ ಏನ್ ಮಾಡ್ತಾರಂತ ಅಂದ್ರೆ ಒಬ್ಬರನ್ನ ಏನ್ ಮಾಡ್ತಾರೆ, ಅವ್ರೊಂದ್ ಐದಾರು ಜನ ಇರ್ತಾರೆ, ಐದಾರು ಜನರಲ್ಲಿ ಏನ್ ಮಾಡ್ತಾರೆ, ಒಬ್ಬರನ್ನ ನೀನು ಮರಣ ಹೊಂದಿದಂತೆ ನಟಿಸು, ನೀನು ಇಲ್ಲ ಈಗ ಭೂಮಿ ಮೇಲೆ ಅನ್ನೋ ರೀತಿ ಮರಣ ಹೊಂದಿದಂತೆ ನಟಿಸು, ನಾನು ನಿನ್ ಮುಂದೆ ಕುತ್ಕೊಂಡು ಅಳ್ತೀನಿ ಅನ್ಬಿಟ್ಟು ಒಬ್ಬನ ಮಲಗಿಸಿ ಅವನ ಮೇಲೆ ಒಂದು ಟವಾಲೋ ಬೆಡ್ಶೀಟೋ ಏನೋ ಹಾಕಿ ಅಳೋಕ್ ಶುರು ಮಾಡ್ಬಿಡ್ತಾರೆ. ರಾಯರು ಬರ್ಬೇಕಾದ್ರೆ ರಾಯರು ಕೇಳ್ತಾರೆ, ಏನಾಯ್ತಪ್ಪ ಅಂತ ಕೇಳ್ತಾರೆ. ಇಲ್ಲ ರಾಯರೇ, ಶ್ರೀಗಳೇ, ನೀವು ಪವಾಡ ಪುರುಷರು, ನೀವು ಎಲ್ಲರನ್ನು ಕೂಡ ಉಳಿಸ್ತೀರಾ, ಮೊನ್ನೆ ಶ್ರೀಕರ್ಣಿಲ್ ಬಿದ್ದಂತ ಮಗುನ್ ಉಳಿಸಿದ್ರಿ, ಮೊನ್ನೆ ಅಲ್ಲಿ ನವಾಬ್ ಅವ್ರ ಮಗನ್ ಉಳಿಸಿದ್ರಿ, ಇವಾಗ ನಮ್ಮ ಗೆಳೆಯ ಹಿಂಗಾಗಿದ್ದಾನೆ, ನಮ್ಮ ಗೆಳೆಯ ಹಿಂಗ ಆಗ್ಬಿಟ್ಟಿದ್ದಾನೆ, ಮರಣ ಹೊಂದಿದ್ದಾನೆ, ಇವನು ಕೂಡ ಉಳಿಸ್ಕೊಡಿ, ದಯವಿಟ್ಟು ಉಳಿಸ್ಕೊಡಿ ಅಂತ ಏನ್ ಮಾಡ್ತಾರೆ, ಜೀವಂತ ಇರೋನೆ ಬೇಕಂತ ಮಲಗಿಸಿರ್ತಾರ ಅವ್ರ ಆತರ. ಯಾಕಂದ್ರೆ ಇವ್ರನ್ನ ಪರೀಕ್ಷೆ ಮಾಡ್ಬೇಕಲ್ಲ, ರಾಯರ್ನ ಪರೀಕ್ಷೆ ಮಾಡ್ಬೇಕಂತ ಏನ್ ಮಾಡ್ತಾರೆ, ರಾಯರ್ ಹೇಳ್ತಾರೆ, ಇಲ್ಲಪ್ಪ ಅವನ ಆಯಸ್ ಮುಗ್ದಿದೆ ಅಂತ. ಇವ್ರಿಗೆ ಇಲ್ದೇ ಇರೋ ಖುಷಿ, ನಗೋಕ್ ಶುರು ಮಾಡ್ಬಿಡ್ತಾರೆ. ಯಾಕಂದ್ರೆ ಇದನ್ನೇ ಕಾಯ್ತಾ ಇದ್ರಲ್ಲ ಇವ್ರು, ರಾಯರ್ ಇದನ್ನ ಹೇಳಿ ಅಂತಾನೆ ಕಾಯ್ತಾ ಇರ್ತಾರೆ ಇವ್ರು. ಏನಂತಾರೆ, ನನಗ್ ಬೇಕಾಗಿದ್ದು ಇದೇ ಆಗಿತ್ತು, ಅವನು ನನ್ ಗೆಳೆಯ ಏನಾಗಿಲ್ಲ, ಅವನು ಉಳಿದಿದ್ದಾನೆ, ನೀನು ಎಲ್ಲರಿಗೂ ಕೂಡ ಮೋಸ ಮಾಡ್ತಿದ್ದಲ್ಲ, ಅದನ್ನ ತೋರ್ಸೋಕೋಸ್ಕರ ನಾವೇ ಒಂದು ನಾಟಕ ಮಾಡಿದ್ವಿ, ಈಗ ಅವನು ಎದ್ದು ನಿನಗೆ ನಿನ್ನ ಒಂದು ಬಣ್ಣವನ್ನ ಬಯಲ್ ಮಾಡ್ತಾನೆ, ನೀನ್ ನೋಡು ಜನಗಳಿಗೆ ಹೆಂಗ್ ಮಾಡ್ತಾ ಇದೀಯ ನೋಡು ಅಂದ್ಬಿಟ್ಟು ಏನ್ ಮಾಡ್ತಾರಂತ ಅಂದ್ರೆ ಆ ಗೆಳೆಯನ ಎಬ್ಸೋಕ್ ಹೋಗ್ತಾರೆ. ಅವ್ನು ನಿಜವಾಗ್ಲೂ ಕೂಡ ಮರಣ ಹೊಂದಿರ್ತಾನೆ. ಆಗ ರಾಯರ್ ಹೇಳ್ತಾರೆ, ನಿಜವಾಗ್ಲೂ ಅವನ ಆಯಸ್ ಮುಗ್ದಿದೆಪ್ಪ, ಆಯಸ್ ಮುಗ್ದಿಲ್ಲ ಅಂದ್ರೆ ಏನಾದ್ರು ಮಾಡ್ತಾ ಇದ್ದೆ ನಾನು, ಖಂಡಿತ ನನ್ ಕೈಲಿ ಏನಿಲ್ಲ, ನಾನು ಶ್ರೀಹರಿ ಕಡೆಯಿಂದ ಮೂಲ ರಾಮರ ಕಡೆಯಿಂದ ನಾನು ಏನೋ ಒಂದು ಮಾಡ್ತಾ ಇದ್ದೆ, ಅವನ ಆಯಸ್ ಮುಗ್ದಿದೆ ಅಂತ ರಾಯರ್ ಹೇಳ್ತಾರೆ. ಆದ್ರೂ ಅರ್ಥ ಮಾಡ್ಕೊಳ್ಳಲ್ಲ ಅವ್ರು. ಏ ನಿದ್ರೆ ಮಾಡ್ತಾ ಇದ್ದಾನ ಅವನು, ಅವ್ನ್ ನಾಟಕ ಮಾಡ್ತಾನೆ, ನಾವ್ ಎಬ್ಬಿಸ್ತೀವಿ ರೀ, ನಿನ್ ಬಣ್ಣ ಇವತ್ ಬೈಲಾಯ್ತು ಅಂತ ರಾಯರ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾರೆ. ಆದ್ರೆ ರಾಯರ್ ಕೋಪ ಕೂಡ ಮಾಡ್ಕೊಳ್ಳಲ್ಲ, ಇಲ್ಲಪ್ಪ ಅವನ ಆಯಸ್ ಮುಗ್ದಿದೆ ಅಂತ ಸಮಾಧಾನವಾಗಿ ಹೇಳ್ತಾರೆ. ಯಾಕಂದ್ರೆ ತಿಳುವಳಿಕೆ ಇದ್ದವ್ರು ಯಾವತ್ತೂ ಕೂಡ ವಾದಕ್ಕೆ ಇಳಿಯೋದಿಲ್ಲ. ಅವ್ರು ರಾಯರ್ ಏನ್ ಮಾಡ್ತಾರೆ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಅವ್ನು ಮರಣ ಹೊಂದಿರ್ತಾನೆ. ಅದನ್ನ ನೋಡಿ ಇವ್ರಿಗೆ ಹೆಂಗ್ ದುಃಖ ಆಗತ್ತಂತ ಅಂದ್ರೆ ಎರಡು ವಿಷಯಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ಕಷ್ಟದಲ್ಲಿರೋರ್ ಪಾಲಿಗೆ ಭಗವಂತ ಯಾವ್ದೋ ಒಂದು ರೂಪದಲ್ಲಿ ಬರ್ತಾನೆ. ಅಲ್ಲಿ ದೇಸಾಯಿ ಅವ್ರ ಮನೆಗ್ ಬಂದ್ರು, ಅಲ್ಲಿ ನವಾಬರ ಪಾಲಿಗೆ ಬಂದ್ರು. ಅದೇ ಕಷ್ಟದಲ್ಲಿ ದೇವರನ್ನ, ಕಷ್ಟದಲ್ಲಿ ರಕ್ಷಣೆ ಮಾಡಿದಂತ ದೇವರನ್ನ ಪರೀಕ್ಷೆ ಮಾಡಕ್ ಹೋದ್ರೆ ಏನಾದ್ರೂ ಅನಾಹುತಗಳಾಗ್ಬಿಡುತ್ತೆ, ಏನಾದ್ರೂ ಅನಾಹುತಗಳಾಗ್ಬಿಡುತ್ತೆ. ಆದ್ರೆ ಒಂದು ಸೂಕ್ಷ್ಮವಾಗಿ ನಾವೆಲ್ಲರೂ ಕೂಡ ಏನ್ ಗಮನಿಸ್ಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ರಾಯರು ಅವರಿಗೆ ಶಾಪನೂ ಕೊಡ್ಲಿಲ್ಲ, ಅವ್ರ ಮೇಲೆ ದ್ವೇಷನೂ ಮಾಡ್ಕೊಲಿಲ್ಲ. ಆದರೆ ದೈವ ಒಪ್ಲಿಲ್ಲ. ದೈವ ಸೇವಕರನ್ನು ಪರೀಕ್ಷೆ ಮಾಡಿದ್ರೆ ದೈವ ಒಪ್ಲಿಲ್ಲ. ಯಾರ ಆಯಸ್ಸು ಮುಗ್ದಿತ್ತೋ ಅವರನ್ನೇ ಪರೀಕ್ಷೆ ಕರ್ಕೊಂಡ್ ಬಂದಿದ್ರು ಅವರು. ರಾಯರು ಯಾರಿಗೂ ಶಾಪ ಕೊಡುವಂತವ್ರಲ್ಲ, ಯಾರ ಮೇಲೆ ದ್ವೇಷ ಮಾಡುವಂತವ್ರು ಅಲ್ಲ. ಆದ್ರೆ ನಾವೆಲ್ಲರೂ ಕೂಡ ಏನ್ ತಿಳ್ಕೊಬೇಕಂತ ಅಂದ್ರೆ, ನೀವೊಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಅದರಲ್ಲಿ ತಪ್ಪನ್ನ ಕಂಡಿಡಿಯುವಂತವ್ರಾಗಿರ್ಬೋದು. ತುಂಬಾ ಜನಗಳಿರ್ತಾರೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದಂಗೆ ನಮ್ಮ ರಾಯರನ್ನ ಸೇವೆಯನ್ನ ಮಾಡ್ತಾ ಇದ್ರೆ, ನಿಷ್ಕಲ್ಮಶ ಮನಸ್ಸಿಂದ ರಾಯರ ಸೇವೆಯನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಕಷ್ಟಗಳನ್ನು ಕೂಡ ದೂರ ಮಾಡ್ತಾರೆ, ನಿಮ್ ಜೊತೆಗಿದ್ದು ಕಾಪಾಡ್ತಾರೆ ಕೂಡ. ಈ ಒಂದು ಕತೆಗಳು ತುಂಬಾ ಜನಕ್ಕೆ ಗೊತ್ತಿತ್ತು, ಇನ್ನು ಕೆಲವರಿಗೆ ಗೊತ್ತಿರ್ಲಿಲ್ಲ. ನನ್ನ ವಿಡಿಯೋ, ನನ್ನ ಒಂದು ಚಾನಲ್ ಅಲ್ಲೂ ಕೂಡ, ನಮ್ಮ ಚಾನಲ್ ಅಲ್ಲೂ ಕೂಡ ಒಂದು ಮಾಹಿತಿ ಕೊಡೋಣ ಅಂತ ಕೊಟ್ಟೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.